ಆಂಗಲ್ ಅಷ್ಟೇ ಆಂಗಲ್ ಮೇಲೆ ಬಂತಿದೆ ಇದು. ಎಷ್ಟು ಆಂಗಲ್ ಇರ್ತದೆ ಅಷ್ಟೇ ಆಂಗಲ್ ಬರ್ತದೆ ಇದು. ಅಂದ್ರೆ ಪ್ರಿನ್ಸಿಪಲ್ ಆಕ್ಸಸ್ ಇದು ನಾರ್ಮಲ್ ಅಂತ ತಿಳ್ಕೊಬೇಕಿಲ್ಲ ನಾವೀಗ. ಇದು ನಾರ್ಮಲ್ ಡ್ರಾ ಆದ ಕಡೆ ಇದು ಎಷ್ಟು ಆಂಗಲ್ ಇರ್ತದೆ ಅಷ್ಟೇ ಸೇಮ್ ಆಂಗಲ್ ಇದು ಇರ್ತದೆ. ಅಂದ್ರೆ ನಾವು ಒಂದು ಬೆಳಕಿನ ಕಿರಣವು ದರ್ಪಣದ ಧ್ರುವದ ಮೂಲಕ ಹಾಯಿಸಿದಾಗ ನಿನ್ನ ದರ್ಪಣದಲ್ಲಿ ಪ್ರತಿಫಲನಗೊಂಡು ಪ್ರತಿಫಲನದ ಮೊದಲನೇ ನಿಯಮವನ್ನು ಅನುಸರಿಸುತ್ತದೆ. ಹಾಗಾಗಿ ಪತನ ಕೋನವು ಸಮನಾಗಿರುತ್ತದೆ. ಈ ಒಂದು ಪ್ರತಿಫಲನ ಮೊದಲನೇ ನಿಯಮವನ್ನು ಅನುಸರಿಸಿಕೊಂಡು ಈ ಒಂದು ಕೋನವನ್ನ ಈ ಪ್ರಧಾನ ಅಕ್ಷಕ್ಕೆ ಸಮಾನ ಕೋನ ಉಂಟು ಮಾಡುತ್ತಾ ಪ್ರತಿಫಲಿಸುತ್ತದೆ ಅಂತ ಹೇಳ್ಬೇಕು ನೀವು. ದರ್ಪಣದ ಧ್ರುವದಲ್ಲಿ ಪತನವಾಗುವ ಬೆಳಕಿನ ಕಿರಣವು ಪ್ರತಿಫಲನದ ಮೊದಲನೇ ನಿಯಮವನ್ನು ಅನುಸರಿಸಿಕೊಂಡು ಸಮಾನ ಕೋನವನ್ನು ಉಂಟು ಮಾಡುತ್ತಾ ಪ್ರತಿಫಲಿಸುತ್ತದೆ. ಎಷ್ಟು ಈಸಿಯಾಗಿ ನೀವು ಅದನ್ನು ಅರ್ಥ ಮಾಡ್ಕೋಬಹುದು, ಹೌದೇನಿಲ್ಲ? ಈಗ ಇದು ಆಯ್ತು, ಇಷ್ಟ ಆಯ್ತಪ್ಪ, ಹೌದಾ? ಈಗ ದರ್ಪಣ ಧ್ರುವದಲ್ಲಿ ಬಿಟ್ರಿ, ಸಿದಲ್ಲಿ ಬಿಟ್ರಿ, ಸದ ಸಿದಲ್ಲಿ ಬಿಟ್ಟು ಯಾವ್ದು ವಾಪಸ್ ಯಾಕಡೆ ಬರ್ತದ?
ಎಫ್ ಮೂಲಕನೇ ಮತ್ತೆ ಎಲ್ಲಾನು ಎಫ್ ಮೂಲಕ ಬಂದು ಈಗ ಇವು ಮೂರು ಏನವ ಇವು ಪ್ಯಾರಲಲ್ ಟು the principal axis ಅದಾವ. ಅಂದ್ರೆ ಒಂದಂತೂ ಪ್ರಿನ್ಸಿಪಲ್ ಆಕ್ಸಸ್ ಮೇಲೆ ಅದ, ಅದು ವಾಪಸ್ ಅಲ್ಲಿ ಅದು ಲಂಬ ಅಂತ ತಿಳ್ಕೊಂಡಿವಿ ನಾವು.
ಹಾಗಾಗಿ ಲಂಬದ ಗುಂಡನೆ ಪ್ರತಿಫಲಿಸ್ತದ. ಒಂದು ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಇದೊಂದು ಕಿರಣ ಅದ, ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಇದೊಂದು ಕಿರಣ ಅದ. ಹಾಗಾಗಿ ಎರಡು ಇಲ್ಲಿ ಮೂರು ಇಲ್ಲಿ ರಿಫ್ಲೆಕ್ಟ್ ಆಗ್ಯಾವ. ಈ ಒಂದು ಎಕ್ಸ್ಪೆರಿಮೆಂಟ್ ನಿಮ್ಮ ಪಾಠದಲ್ಲಿ ಅದ ಅದ್ಭುತವಾಗಿ ನೀವು ಇಲ್ಲಿ ನೋಡ್ಲಕತ್ತೀರಿ, ಹೌದಾ? ಎಸ್. ಇನ್ನು ಇದು ಆಯ್ತಾ? ಇನ್ನು ನೋಡೋಣ. ಇನ್ನು ಕಾರಣವಾಗಿ ನಾವು ದರ್ಪಣದ ಹಿಂದೆ ವೃದ್ಧಿಸಿಕೊಂಡು ಹೋದಾಗ ಆ ಪ್ರಧಾನ ಅಕ್ಷರ ಯಾವುದೋ ಒಂದು ಬಿಂದುವಿನಲ್ಲಿ ಸಂಧಿಸ್ತಾವ ಕಾಲ್ಪನಿಕವಾಗಿ. ಆ ಸ್ಥಾನವು ಈ ದರ್ಪಣದ ಪ್ರಧಾನ ಸಂಗಮವಾಗಿರುತ್ತೆ. ಹಾಗಾಗಿ ಪೀನ ಮಸು ಇದು ಪೀನ ದರ್ಪಣದಲ್ಲಿ ಆ ದರ್ಪಣದ ಪ್ರಧಾನ ಸಂಗಮವು ದರ್ಪಣದ ಹಿಂಭಾಗದಲ್ಲಿರುತ್ತೆ ಅಂತ ಬರಿತೀವಿ ವ್ಯತ್ಯಾಸದಲ್ಲಿ. ಎಫ್ ದರ್ಪಣದ ಹಿಂಭಾಗದಲ್ಲಿರ್ತದೆ. ಅಲ್ಲಿ ಕಾನ್ಕೇವದಲ್ಲಿ ದರ್ಪಣದ ಮುಂಭಾಗದಲ್ಲಿ, ಪ್ರಧಾನ ಸಂಗಮ ದರ್ಪಣದ ಮುಂಭಾಗದಲ್ಲಿರುತ್ತದೆ. ಇದು ಪೀನ ದರ್ಪಣದಲ್ಲಿ ಪ್ರಧಾನ ಸಂಗಮ ದರ್ಪಣದ ಹಿಂಭಾಗದಲ್ಲಿರುತ್ತದೆ. ನೋಡಿ ಎಷ್ಟು ಚಂದ ಅದಾವ. ಬೆಳಕಿನ ಕಿರಣಗಳಿಂದ ವಿಕೇಂದ್ರೀಕರಿಸುತ್ತದೆ. ಎದರಲ್ಲಿ? ಪೀನ ದರ್ಪಣದಲ್ಲಿ. ನಿನ್ನ ದರ್ಪಣದಲ್ಲಿ ಬೆಳಕಿನ ಕಿರಣಗಳನ್ನ ಇವೆಲ್ಲ ವ್ಯತ್ಯಾಸಗಳು ಬರೀಬೇಕು ನೀವು, ಹೌದಲ್ಲ? ಕಾಣಿಸ್ತಾವಿಲ್ಲ? ಇವುಗಳನ್ನ ಪಾಯಿಂಟ್ ಅನ್ನು ನಾನು ಅಕಸ್ಮಾತ್ ಇಲ್ಲಿ ವೃದ್ಧಿಸ್ಕೊಂಡು ಹೋದಾಗ ಎಕ್ಸಾಕ್ಟ್ ಎಫ್ ದಲ್ಲಿ ಬರ್ತಾವಂತವು. ನಿಮ್ಗೆ ನಾನು ಇಲ್ಲಿ ತೋರಿಸ್ಬೋದು ಅದನ್ನ.
ಮೂಲಕ ಬರ್ತದೆ.
ಈಗ ನಾವು ವೃದ್ಧಿಸ್ಕೊಂಡು ಬರ್ತೀನಿ ನೋಡಿ ನಿಮಗೆ. ಈಗ ಎಕ್ಸಾಕ್ಟ್ ಅದನ್ನ ಎಫ್ ದಲ್ಲೇ ಬರ್ತಾವೆ ಈ ಸದವು ಬರ್ತಕ್ಕಂಥವು ಎಫ್ ದಲ್ಲಿ. ಈಗ ನೋಡಿ, ಇದನ್ನ ನಾನು
ಇಂಗ್ಲೀಷಲ್ಲಿ ಗೊತ್ತಾಗಿಲ್ಲ ಅಂದ್ರೆ ಕೇಳಿ.
ನೋಡ್ರಿ, ಇದನ್ನ ನಾನು ಲೈನ್ ಕರೆಕ್ಟ್ ತಗೊಂಡೇವಂದ್ರೆ ಎಲ್ಲ ಎಫ್ ದಲ್ಲೇ ಬರ್ತಾವಂತೀವಿ. ಏನ್ ಬರ್ತಾವು?
ಎಫ್ ದಲ್ಲಿ ಬರ್ತಾವಂತವು, ಎಫ್ ದಲ್ಲಿ ಕೇಂದ್ರೀಕೃತ ಆಗ್ತಾವ. ಅಂದ್ರೇನು? ದರ್ಪಣದ ಹಿಂಭಾಗದಲ್ಲಿ ಎಫ್ ಇರ್ತದೆ. ಅರ್ಥ ಆಯ್ತಾ ನಿಮಗೆ? ಇಷ್ಟು ಇವುದು. ಇದನ್ನು ಕೂಡ ನೋಡಿ, ಬಹಳ ಮಜಾ ಅದ. ಇಲ್ಲಿ ಇನ್ನೊಂದು ಪಾಯಿಂಟ್ ಆರಿಸಿ ತೋರಿಸ್ತೀನಿ ನಿಮಗೆ. ಮಾತ್ರ ನನಗೆ ಗೋಚರಿಸ್ತಾವ, ನನಗೆ ಕಾಣಿಸ್ತಾವ. ಹಾಗಾಗಿ ನನಗೆ ಲೈಟ್ ಎಲ್ಲಿಂದ ಬಂದಾಗ ಅನಿಸ್ತಾವ ಗೊತ್ತ? ನನಗೆ ಈ ಬಾಕ್ಸ್ ಕಾಣಿಸಂಗಿಲ್ಲ ಅವಾಗ. ನನಗ ಬೆಳಕಿನ ಮೂಲ, ನನಗೆ ಬೆಳಕಿನ ಮೂಲ ಎಲ್ಲಿಂದ ಬಂದಾಗ ಅನಿಸ್ತಂದ್ರ, ನಾನು ಒಳಗಡೆ ನೋಡಿದಾಗ ಮಿರರ್ ಒಳಗ ಈ ಎಫ್ ದಿಂದ ಬಂದಾಗ ಅನಿಸ್ತದ ನನಗೆ ಬೆಳಕ. ಅವು ಎರಡು ಪಾಯಿಂಟ್ ಅಲ್ಲಿಂದ ಹಿಂಗ್ ಬಂದಾಗ ಅನಿಸ್ತಾ ಅಂತ. ಅರ್ಥ ಆಯ್ತಾ ನನಗ? ಅಂದ್ರೆ ಎಷ್ಟು ಬ್ಯೂಟಿಫುಲ್ ಆಗಿ ಸ್ಟಡಿ ಮಾಡ್ಬೇಕು ನಾವು. ಹಾಗಾಗಿ ನಮಗ ಈ ದರ್ಪಣಗಳು ನಮ್ಮ ಎಲ್ಲ ಬರ್ತಾವ. ವೆಹಿಕಲ್ನ ನೀವು ಏನಂತ ಕರಿತೀರಿ ನೀವು? ಹಿನ್ನೋಟ ದರ್ಪಣಗಳಾಗಿ, ಸೈಡ್ ಮಿರರ್ಸ್ ಅಂತ ಕರಿತೀವಿ ನಾವು. ಯಾವುದೇ ವೆಹಿಕಲ್ಗಳಿಗೆ ಸೈಡ್ ಮಿರರ್ಸ್ ಅಂತ ಕರಿತೀವಿ. ಯಾಕಂತಂದ್ರೆ ನೋಡ್ರಿ, ನಾವು ಹೊಂಟಿದ್ದೀವಿ ಬೈಕ್ ತೊಗೊಂಡು, ಈ ಕಡೆ ನೋಡ್ತೀವಿ, ಆ ಎಫ್ ಸ್ಥಾನದಲ್ಲಿ ಆ ವಸ್ತುವಿನ ಪ್ರತಿಬಿಂಬ ಇರ್ತದೆ ಅಂತ. ಅಥವಾ ಎಲ್ಲಿ ಯಾವಾಗ ಅದು ಪ್ಯಾರಲಲ್ ಟು ಇದ್ದಾಗ, ಪ್ಯಾರಲಲ್ ಟು.